ಗೆಳೆಯರೇ ನಮಸ್ಕಾರ. SS ಟಿವಿಯ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಗೆಳೆಯರೇ, ಮಹಾಶೂರ ದಾನಶೂರ ಕರ್ಣ ಎಂಬ ಬಿರುದನ್ನು ಪಡೆದು ರಾಜನಾಗಲು ಬಾ ಎಂದು ಕುಂತಿ ಮಾತೆ ಕರೆದರೂ ಕೂಡ ಕೊಟ್ಟ ಮಾತಿಗೆ ತಪ್ಪಿ ವಚನ ಭ್ರಷ್ಟನಾಗಲಾರೆ ಎಂದು ಮಿತ್ರ ದುರ್ಯೋಧನನ ಪರವಾಗಿ ಯುದ್ಧ ಮಾಡಿ ವೀರ ಮರಣ ಹೊಂದಿದ ಅಂಗರಾಜ ಕರ್ಣ. ಕರ್ಣ ಕುಂಡಲ ದಾನ ಮಾಡಿದರೆ ತನ್ನ ಜೀವಕ್ಕೆ ಕುತ್ತು ಇದೆ ಎಂದು ಗೊತ್ತಿದ್ದರೂ ಕೂಡ ಕುಂಡಲ ದಾನ ಮಾಡಿ ದಾನಶೂರನಾದ ಕರ್ಣನ ಬಗ್ಗೆ ಎಲ್ಲರೂ ತಿಳಿಯಲೇಬೇಕು. ಗೆಳೆಯರೆ, ಕರ್ಣ ಸೂತಪುತ್ರನಾದರೂ ಕೂಡ ಯುವರಾಜನಂತೆ ಆತನ ಮುಖದಲ್ಲಿ ಕಾಂತಿಯಿತ್ತು. ತನ್ನ ಕಿವಿಯಲ್ಲಿರುವ ಕುಂಡಲದಿಂದ ಆತ ಎಲ್ಲರನ್ನೂ ತನ್ನೆಡೆಗೆ ಸೆಳೆಯುತ್ತಿದ್ದ. ಕುಂಡಲದಿಂದಾಗಿ ಅವನ ಮುಖ ಹೊಳೆಯುತ್ತಿತ್ತು. ಒಮ್ಮೆ ಸೂರ್ಯನಂತೆ ಪ್ರಕಾಶಮಾನವಾದರೆ ಇನ್ನೊಮ್ಮೆ ಚಂದ್ರನಂತೆ ಹಾಲಿನ ಹೊಳಪಾಗಿ ಹೊಳೆಯುತ್ತಿತ್ತು. ಗೆಳೆಯರೆ, ಕರ್ಣನ ಬಾಲ್ಯ ಚಂಪಾನಗರದಲ್ಲಿ ಕಳೆಯಿತು. ಆತ ಸೂತಪುತ್ರನಾದರೂ ಅವನಿಗೆ ಕ್ಷತ್ರಿಯರ ಹಾಗೆ ಯುದ್ಧ ಕಲೆ ತುಂಬಾ ಆಕರ್ಷಿಸುತ್ತಿತ್ತು. ಮಹಾರಾಜನ ಹಾಗೆ ತಾನು ರಾಜ್ಯವಾಳಬೇಕು ಎಂದು ಅವನ ಕನಸಾಗಿತ್ತು. ಗೆಳೆಯರೇ, ನಾನಿಂದು ನಿಮಗೆ ಹೇಳ ಹೊರಟಿರುವ ವಿಷಯ ಏನೆಂದರೆ, ಕರ್ಣನಿಗೆ ತಾನು ಶಕ್ತಿಶಾಲಿ ಮತ್ತು ಅದ್ಭುತ ವಿಶೇಷ ಶಕ್ತಿಯನ್ನು ಹೊಂದಿರುವುದರ ಬಗ್ಗೆ ಮತ್ತು ತನ್ನ ಕಿವಿಯಲ್ಲಿ ಕರ್ಣಕುಂಡಲ ಹೊಂದಿರುವುದರ ಬಗ್ಗೆ ಅವನಲ್ಲಿ ಅರಿವು ಮೂಡಿದ ಘಟನೆಯ ಬಗ್ಗೆ. ಕರ್ಣನಲ್ಲಿ ಯಾವಾಗಲೂ ಒಂದು ಪ್ರಶ್ನೆ ಇರುತ್ತಿತ್ತು, ಈ ಕಾಂತಿಯುತವಾದ ಕರ್ಣಕುಂಡಲ ತನ್ನಲ್ಲೇ ಏಕಿದೆ ಮತ್ತು ತಾನು ಮತ್ತೊಬ್ಬರಂತೆ ಯಾಕೆ ಇಲ್ಲ? ತನ್ನ ಸಹೋದರನಾದ ಶೂನನಲ್ಲಿ ಯಾಕೆ ಈ ರೀತಿಯ ಕುಂಡಲ ಅವನಲ್ಲಿ ಇಲ್ಲ? ಒಂದೇ ತಾಯಿಯಾದರೂ ನನಗೆ ಯಾಕೆ ಕರ್ಣದಲ್ಲಿ ಕುಂಡಲಗಳಿವೆ ಮತ್ತು ನನ್ನ ತಮ್ಮನಲ್ಲಿ ಯಾಕಿಲ್ಲ ಎಂಬುದು ಅವನಿಗೆ ಪ್ರಶ್ನೆ ಮೂಡುತ್ತಿತ್ತು. ಒಂದು ದಿನ ಕರ್ಣ ಗಂಗಾ ನದಿಯಲ್ಲಿ ಸ್ನಾನಕ್ಕೆ ಹೋದಾಗ ತನ್ನ ಪ್ರತಿಬಿಂಬವನ್ನು ನೀರಲ್ಲಿ ನೋಡಿ ಕುಂಡಲದಿಂದ ಅವನ ಮುಖದ ತೇಜಸ್ಸು ಕಂಡು ಆತ ಬೆರಗಾದ ಮತ್ತು ಅಂದುಕೊಂಡ, ನಿಜವಾಗಿಯೂ ತನ್ನಲ್ಲಿ ಯಾವುದೋ ಒಂದು ಶಕ್ತಿ ಇದೆ ಎಂದು. ಆದರೆ ಅದೇನು ಎಂಬುದು ಇನ್ನೂ ರಹಸ್ಯವಾಗಿಯೇ ಉಳಿಯಿತು. ಆದರೆ ಅದೊಂದು ದಿನ ಆ ರಹಸ್ಯ ಬಯಲಾಗುವ ಸಮಯ ಬಂದೇ ಬಿಟ್ಟಿತು. ಒಂದು ದಿನ ಕರ್ಣನ ತಮ್ಮ ಶೂನ ಮತ್ತು ತನ್ನ ಗೆಳೆಯರೊಂದಿಗೆ ತಮ್ಮ ಕುಟೀರದಿಂದ ಬಹುದೂರ ಬೆಟ್ಟದ ಮೇಲೆ ಆಟ ಆಡಲು ಹೋಗಿದ್ದರು. ಗೆಳೆಯರೆಲ್ಲ ರಾಜ ಮಂತ್ರಿ ಆಟ ಆಡಲು ನಿರ್ಧರಿಸಿದರು. ಕರ್ಣನ ತಮ್ಮನಿಗೆ ಸೇನಾಧಿಪತಿ ಪಟ್ಟ ಸಿಕ್ಕಿತು. ಬೇರೆ ಬೇರೆ ಗೆಳೆಯರೆಲ್ಲ ಬೇರೆ ಬೇರೆ ಮಂತ್ರಿಗಳಾದರು. ಆದರೆ ಅವರಲ್ಲಿ ರಾಜನಾಗಲು ಸಮರ್ಥನಾರೂ ಇರಲಿಲ್ಲ. ಅವರು ಗೊಂದಲದಲ್ಲಿ ಇದ್ದರು. ಆಗ ಅದೇ ಸಮಯದಲ್ಲಿ ಕರ್ಣನ ಮಾತೆ ರಾಧಾ ತಮ್ಮನನ್ನು ಊಟಕ್ಕೆ ಕರೆದುಕೊಂಡು ಬಾ ಎಂದು ಕರ್ಣನನ್ನು ಕಳಿಸಿದಳು. ಕರ್ಣ ಅಲ್ಲಿಗೆ ಹೋದ. ಅವನ ತಮ್ಮ ಮತ್ತು ಗೆಳೆಯರೆಲ್ಲ ಕರ್ಣನನ್ನು ಕಂಡು ರಾಜನಾಗುವಂತೆ ಕೋರಿದರು. ಹೇಗೂ ರಾಜನಾಗುವ ಮಹದಾಶೆ ಕರ್ಣನಲ್ಲಿ ಇತ್ತಲ್ಲವ, ಹಾಗಾಗಿ ಆತ ರಾಜನಾದ. ಆಟ ನಡೆಯುತ್ತಿರಬೇಕಾದರೆ ಕಪ್ಪು ಕಲ್ಲಿನ ಸಿಂಹಾಸನದ ಮೇಲೆ ಕರ್ಣ ಕುಳಿತಿದ್ದ.
ಆಗ ಇದ್ದಕ್ಕಿದ್ದಂತೆ ದೈತ್ಯಾಕಾರದ ಕಾಡು ಎತ್ತು ಒಂದು ಇವರೆಡೆಗೆ ಬಂದಿತ್ತು. ಕರ್ಣನ ತಮ್ಮ ಮತ್ತು ಅವನ ಸ್ನೇಹಿತರೆಲ್ಲ ಚದುರಿ ಹೋದರು. ಆದರೆ ಕರ್ಣ ಮಾತ್ರ ಎದ್ದು ನಿಂತ. ತನ್ನ ಬಾಹುಗಳಿಂದ ಆ ಕಾಡು ಎತ್ತನ್ನು ತಡೆದು ನಿಂತಿದ್ದ. ಸುಮಾರು 2 ಗಂಟೆಗಳ ಕಾಲ ಕರ್ಣ ಮತ್ತು ಆ ಎತ್ತಿನ ನಡುವೆ ಸಂಘರ್ಷ ನಡೆಯಿತು ಮತ್ತು ಕೊನೆಯಲ್ಲಿ ಎತ್ತು ಸೋತು ಹೋಯಿತು ಮತ್ತು ಅದು ನೆಲಕ್ಕೆ ಉರುಳಿತು. ಆಗ ಕರ್ಣ ಈ ಸಂಘರ್ಷದಲ್ಲಿ ತನಗೆ ಎಲ್ಲೆಲ್ಲಿ ಪೆಟ್ಟಾಗಿದೆ ಎಂದು ನೋಡಿಕೊಳ್ಳುವಷ್ಟರಲ್ಲಿ ಆತ ತನ್ನ ಮಾತೆಯಾದ ರಾಧೆಯ ಮಡಿಲಲ್ಲಿ ಮಲಗಿದ್ದ ಮತ್ತು ತನಗೆ ಯಾವುದೇ ಗಾಯಗಳು ಆಗಿರಲಿಲ್ಲ. ಇದೊಂದು ಸ್ವಪ್ನವಾಗಿತ್ತು. ಆದರೂ ಬಾಹುಬಲಾಢ್ಯದ ಶಕ್ತಿಯ ಪರಿಚಯ ಕರ್ಣನಿಗೆ ಆಗಿತ್ತು. ಶೂರಕರ್ಣ ತನ್ನ ವಿಶೇಷ ಶಕ್ತಿಯ ಬಗ್ಗೆ ಒಮ್ಮೆ ಜೋರಾದ ಉಸಿರೆಳೆದುಕೊಂಡು ಬೀಗಿದ್ದ. ಗೆಳೆಯರೇ, ಇದಾಗಿತ್ತು ಇಂದಿನ ವಿಡಿಯೋ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.